ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀವಿ ನೋಡ್ರಿ. ನೋಡ್ರಿ, ಸಂಜೆ ಟೈಮಿಗೆ ನನ್ನ ಕಸಿನ್ ಬ್ರದರ್ ಮತ್ತು ಅವನ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಆ್ಯಕ್ಚುಲಿ ಅವ್ರ ಮನೆಗೆ ಬಂದಿದ್ದರು ಒಂದು ಕೆಲಸದ ಮೇಲೆ. ಏನನ್ನೋದು ಯಾಕನ್ನೋದು ನಿಮ್ಗೆ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ, ನಾನು ಹೇಳ್ತೀನಿ. ಈ ಒಂದು ದಿನದ ಸಲುವಾಗಿ ನಾವು ವೇಟ್ ಮಾಡ್ತಾ ಇರ್ತೀವಿ ಪ್ರತಿ ವರ್ಷ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವರು ಬಂದಿದ್ದರು. ಅಲ್ಲಿ ಬಂದು ಮತ್ತು ಇಲ್ಲೇ ನನ್ನ ಮನೆಗೆ ಬಂದಿದ್ದರು, ತನು ತರುಣನು ಕರ್ಕೊಂಡು. ಅವ್ರು ಬಂದಾಗ ನಾ ಇಲ್ಲೇ ಹೊರಗಡೆ ಕೂತಿದ್ದೆ. ಅವ್ರಿಗೆ ಚಲೋ ಅನ್ನಿಸ್ತು ಇಲ್ಲೇ ಹೊರಗಡೆ ಕೂಡಾಕ. ಏ ಇಲ್ಲ, ಇಲ್ಲೇ ಆರಾಮೈತಕ್ಕ, ಇಲ್ಲೇ ಕೂಡೋಣ, ಮಸ್ತ್ ಐತಿ, ನೋಡೋಕ್ಕೂ ವ್ಯೂ ಚೆನ್ನಾಗೈತಿ, ಗಾಳಿನೂ ಸಖತ್ತಾಗೈತಿ ಅಂಥೇಳಿ. ಹಿಂಗಾಗಿ ಇಲ್ಲೇ ಕೂತ್ವಿ. ಮತ್ತು ಇವರೆಲ್ಲ ಹೋಳಿ ಹುಣ್ಣಿಮೆ ತಯಾರಿ ಒಳಗೆ ಅದಾರ, ನೋಡ್ತಾ ಇರ್ಬೋದು. <laughs> ಹಲ್ಗಿ ಬಾರ್ಸೋದ್ರೊಳಗೆ ಎಲ್ಲರೂ ವ್ಯಸ್ತ ಅದಾರ ಅಂತ ಹೇಳ್ಬೋದು. ಅದ್ರಾಗ ಅವ್ನು ಚೋಟ ನೋಡ್ರಿ, ಚೋಟ ನನಗೂ ಕೊಡ್ರಿ ಅಂತಾನ ತಾ ಇರೋದು ಈಟ, ಅವನಷ್ಟ ಪುಟಾಣಿದ ಅವನಿಗೆ ಒಂದು ಹಲ್ಗಿ ತಂದು ಕೊಟ್ಟಾರ ಕಾಕಾರ.
ಅದ್ ಬಾರಿಸ್ತೀಯಲ್ವಾ, ಇನ್ನೊಂದ್ ಬಾರಿಸ್ತೀಯಲ್ಲ, ಡನ್ ಟಡ ಡನ್ ಟಡ ಡನ್, ಇನ್ನೊಂದ್ ಬಾರಿಸ್ತೀಯಲ್ಲ, ಹಂಗ್ ಬಾರಿಸ್. ಸ್ಕೂಲ್ನಾಗ ಬಾರ್ಸಂಗ್ ಬಾರಿಸ್ತೀಯಲ್ಲ.
ಆ ಸ್ಕೂಲ್ನಾಗ ಸ್ಕೂಲ್ ಕ್ಲಾಪ್ ಆಗ್ಬೇಕಂತ.
ಹಾ, ಅದನ್ನೊಂದ್ ಬಾರಿಸ್ತಾನ. ಬಾರ್ಸ್.
1 2 3 1 2 3.
ಸಟ್ ಪಟ್ ನೋಡು, ನಿಂಗೆ ಎಬ್ಸ್ಬಿಡ್ತೇನೆ ನೋಡಿ ಮ್ಯಾಗ.
1 2 3 ಸ್ಟಾರ್ಟ್.
ಯಾಕೆ ಬಂದಿದ್ರಪ್ಪ ಅಂತಂದ್ರೆ, ಏನ ನಾವು ದುರ್ಗಾದೇವಿ ಜಾತ್ರೆ ಮಾಡಿದ್ವಿ ನಮ್ಮ ಊರೊಳಗೆ ಬೆನ್ಕಟ್ಟಿಗೆ. ಅಲ್ಲೇನೈತಲ್ರಿ, ಜಾತ್ರೆ ಆದಮೇಲೆ ಆ ತಾಯಿಗೇನು ಉಡಿ ತುಂಬಿರ್ತಾರಲ್ಲ, ಮಡ್ಲಕ್ಕಿ ಆಗಿರ್ಬೋದು ಮತ್ತೊಂದಾಗಿರ್ಬೋದು, ಆ ಉಡಿ ತುಂಬಿದ್ದಂಥದ್ದೆಲ್ಲನೂ ಕೂಡ ಎಲ್ಲ ಪೂಜಾರಿ ಮನೆತನಕ ಹಂಚ್ತಾರೆ ರೀ ಅವನ್ನ ದೇವಸ್ಥಾನದೊಳಗೆ. ಅಂದ್ರೆ ಪ್ರಸಾದವಾಗಿ ಅದನ್ನು ಕೊಟ್ಟು ಕಳಿಸ್ತಾರೆ. ಮತ್ತು ನಾವು ಖಾರ ಒಯ್ದಿದ್ವಲ್ಲ, ಇದನ್ನೆಲ್ಲ ಹೊತ್ಕೊಂಬರ್ಲಿಕ್ಕೆ ಆಗೋದಿಲ್ಲ, ಹೀಗಾಗಿ ನಾವು ತೊಗೊಂಡ್ಬಂದಿದ್ವಿ. ಅವ್ವ ಬರೋ ಮುಂದೆ ತೊಗೊಂಬಂದಿದ್ಲು. ಏನಿರ್ತಾವಪ್ಪ ಅಂತಂದ್ರೆ ಜೋಳ, ಅಕ್ಕಿ ಮತ್ತೊಂದಿಷ್ಟು ತೆಂಗಿನಕಾಯಿ ಇವೆಲ್ಲ ಇರ್ತಾವ್ರಿ. ಅಂದ್ರೆ ಒಬ್ರಿಗಿಷ್ಟು ಅಂತ ಹೇಳಿ ಇರ್ತೈತಿ, ಅದ್ರ ಮೇಲೆ ನಮಗೆ ಎಷ್ಟು ಬಂದಿರ್ತೈತಿ ನಮ್ಮ ಮೂರು ಜನಕ್ಕೆ ಕೊಟ್ಟು ಕಳ್ಸಿರ್ತಾರೆ. ದೊಡ್ಡಪ್ಪರಿಗೆ, ನಮಗೆ ಮತ್ತು ಕಾಕಾರಿಗೆ ಆಗುವಂಗೆ ಕೊಟ್ಟು ಕಳ್ಸಿರ್ತಾರೆ. ಅದನ್ನೇನೈತಿ ನಾವು ಒಟ್ಟು ಯಾರು ತಂದಿರ್ತಾರ ಡಿವೈಡ್ ಮಾಡ್ಕೊಂಡ್ಬಿಡ್ತೀವಿ ಮೂರು ಜನಕ್ಕೆ ಅಂಥೇಳಿ. ಬಟ್ ಮಮ್ಮಿ ಏನು ಮಾಡ್ತಾ ಅಂದ್ರೆ 4 ಜನಕ್ಕೆ ಡಿವೈಡ್ ಮಾಡ್ತಾಳೆ. ನಮ್ಮ ಸಣ್ಣ ಅತ್ತೆಯವ್ರಿಗೂ ಕೊಡ್ತಾಳೆ, ಆಕಿದು ದೇವಿದ ಪ್ರಸಾದ ಆಕಿಗೂ ಮುಟ್ಲಿ ಅಂತ ಹೇಳಿಬಿಟ್ಟು. ಹೀಗಾಗಿ ಅದನ್ನು ಭಾಗ ಮಾಡಿ ಅದ್ರದ್ದು ದೇವಿದ ಪ್ರಸಾದ ಒಯ್ಯಾಕ ಅವರು ಬಂದಿದ್ರು ನೋಡ್ರಿ. ಇದನ್ನೆಲ್ಲ ಈಗ ನೆನೆಸ್ಕೊಂಡ್ರೆ ನಮ್ಮಮ್ಮ ನೆನಪಾಗ್ತಾಳೆ ನನಗೆ ಭಾಳಮ್ಮ. ಯಾಕಂದ್ರೆ ನಮ್ಮ ಅಜ್ಜಿಯವ್ರ ಪೂರ ಜಾತ್ರೆ ಮುಗೋ ಮಟ್ಟ ಇದ್ದು ಬರುವಾಗ ಅವ್ರು ತೊಗೊಂಬರ್ತಿದ್ರು ಮೊದಲು. ಅವ್ರು ಅಲ್ಲಿಂದ ಬಸ್ಸಿಗೆ ಹೊತ್ಕೊಂಬರ್ತಿದ್ರು. ನಾವೀಗ ಎಷ್ಟು ಇದನ್ನು ಮಾಡ್ಕೊಳ್ತೀವಿ, ನಮ್ಮಮ್ಮ ನೆನಪಾಗ್ಬಿಡ್ತಾಳೆ ಇದೆಲ್ಲ ನೋಡಿದ್ರೆ ನಿಜವಾಗ್ಲೂ. ಆಕೆ ತೊಗೊಂಡು ಬಂದು ದೊಡ್ಡಪ್ಪ ಅವ್ರ ಮನೆಯೊಳಗೆ ಎಲ್ಲ ಭಾಗ ಮಾಡಿ ನಮಗೆ ಕೊಟ್ಟು ಕಳಿಸ್ತಾ ಇದ್ರು ಅವಾಗ. ಈಗೇನಿಲ್ಲ, ಯಾಕಂದ್ರೆ ಈಗ ಜಾತ್ರೆ ಮುಗಿಯೋ ಮಟನೂ ಇರುವಷ್ಟು ನಮ್ಗೆ ಯಾರಿಗೂ ಅನುಕೂಲ ಇಲ್ಲ. ಹೀಗಾಗಿ ಲಾಸ್ಟಿಗೆ ಯಾರು ಬರ್ತಾರ ಅವರು ತೊಗೊಂಡು ಬಂದು ಅದನ್ನು ಹಂಚ್ಕೊಂಡಿರ್ತೇವೆ ನೋಡ್ರಿ. ಒಟ್ಟಿನಲ್ಲಿ ದೇವಿ ಪ್ರಸಾದ ಎಲ್ಲರಿಗೂ ಮುಟ್ಟಿದ್ರೆ ಸಾಕಂತ ಹೇಳಿ ಪ್ರತಿ ವರ್ಷ ಜಾತ್ರೆ ಮುಗಿದ ಮೇಲೆ ಈ ಒಂದು ಪ್ರಸಾದಕ್ಕಾಗಿನ ಎಲ್ಲರೂ ದಾರಿ ನೋಡ್ತಿರ್ತೇವೆ ನಾವು. ಮತ್ತು ಬಂದಂತಹ ಜೋಳ ಆಗಿರ್ಬೋದು, ಜೋಳ ಅಂತೂ ರೊಟ್ಟಿ ಮಾಡ್ಕೊಂಡ, ಇಲ್ಲ ಅಂದ್ರೆ ವಡಿ, ತಾಲಿಪಟ್ಟಿ ಈ ಥರ ಮಾಡ್ಕೊಂಡು ಊಟ ಮಾಡ್ತೀವಿ. ಅಕ್ಕಿ ಅಂತೂ ಅನ್ನಕ್ಕಿಂತನೂ ಈ ಥರ ತಾಲಿಪಟ್ಟಿನ ಮಾಡ್ಕೊಂಡು ಉಣ್ಣೋದು ಜಾಸ್ತಿನ. ಮತ್ತು ತೆಂಗಿನಕಾಯಿ ಎಲ್ಲ ಆದಷ್ಟು ವೆಜ್ ಅಡುಗೆಗೆನ ಬಳಸ್ತೀವಿ. ಈ ರೀತಿಯಾಗಿ ಅಕ್ಕಿ ಪ್ರಸಾದನ ನಾವೆಲ್ಲರೂ ಊಟ ಮಾಡ್ತೀವಿ ನೋಡ್ರಿ ಸ್ನೇಹಿತರೆ. ಅದೆಲ್ಲ ಬರ್ರಿ ಹಂಗಾರೆ ಎಲ್ಲ ಡಿವೈಡ್ ಮಾಡಿ ನೀವು ಒಯ್ಯಿರಿ ಅಂತಂದು ಕಾಲ್ ಮಾಡಿದ್ವಿ ನಾವು. ಮತ್ತು ಇವರು ಕೂಡ ಡ್ಯೂಟಿಗೆ ಹೋಗೋರಲ್ರಿ, ಸೊ ಡ್ಯೂಟಿ ಮುಗಿದಾದ ನಂತರ ಸಾಯಂಕಾಲ ಟೈಮಿಗೆ ಬಂದಿದ್ದರು. ಎಲ್ಲನೂ ಡಿವೈಡ್ ಮಾಡಿ ಅವ್ರ ಮನ್ಯಾಗ ಮಾಡಿ ಆಮೇಲೆ ನಮ್ಮ ಮನೆಗೆ ಬಂದರು, ಖುಷಿ ಆಯಿತು. ಮತ್ತು ಏನು ನೋಡ್ರಿ, ಊಟ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ರಿ, ಟೈಮ್ ಆಗೈತೆ ಅಂದ್ರೆ ನಾಯಕಂದರು. ಇಲ್ಲ ಮತ್ತು ಅಪ್ಪ ಅವ್ವ ಅದಾರ ಮನ್ಯಾಗ ಅಂಥೇಳಿ. ಮತ್ತು ಚಾರ ಕುಡಿ ಬರ್ರಿ ಅಂತ ಮತ್ತು ಚಹಾ ಮಾಡಿದ್ವಿ. ಮತ್ತು ಚಕ್ಲಿ ಇದ್ವು, ಚಕ್ಲಿ ಕೊಟ್ಟೆ. ಮಕ್ಳದಾವಲ್ರಿ, ಮಕ್ಕಳಿಗೆಲ್ಲ ಇಷ್ಟ ಅಂಥೇಳಿ ಚಕ್ಲಿ ತಿನ್ಕೊಂತ ಚಹಾ ಕುಡಿಯಾಕತ್ತಿದ್ರು. ಏನೋ ಯಾರೋ ಬಂದ್ರೆ ಅದು ಎಷ್ಟೋ ಖುಷಿ ಅನ್ನಿಸ್ತೈತಿ ಮನ್ಯಾಗ. ಯಾವಾಗಲೂ ನಾವ ನಾವ ಇರ್ತಿರ್ತೀವಿ, ಅಪರೂಪಕ್ಕೆ ಯಾರ ಬಂದಾಗ ಸಂತೋಷ ಆಕೈತೆ ಅಂಥೇಳಿ.
ಅಕ್ಕ ಬಾಯ್ ಬಾಯ್ ಬಾಯ್. ಏನ್ ಊಟ ಗಿಟ ಮಾಡ್ಕೊಂಡ್ ಹೋಗಿದ್ರಿ ಹೊಂಟ್ರಿ ಹಂಗ? ಬಾಯ್ ಬಾಯ್. ತನು ಇಲ್ಲೇ ಬಾಲಿ ನೀನ, ನಾಳೆ ಸಂಡೆ ಐತಿ.
ಸ್ಲಿಪ್ಪರ.
ಅವ್ರ ಇರಂಗಿಲ್ಲ, ಹೊಕ್ಕಾರೀಗ ಅವ್ರ ಮನಿಗ್ ಹೊಕ್ಕಾರೀಗ, ನೀ ಇಲ್ಲೇ ಇರ. ಹಾ, ಮನಿಗ್ ಹೊಕ್ಕಾರ ಅವ್ರ.
ಬರ್ತಾ ಸ್ಲಿಪ್ಪರ್ ಹಾಕೊಂಬಂದಿಲ್ಲ ನೀನ? ಅಲ್ಲ, ಅವ್ರ ಮನೆ ಬಿಡು ಬಾ.
ಹಾ ತನು ತನು
ಸಾತು.
ಇರಕ್ಕಿಲ್ಲ ಅಂತ ಬಾ.
ಬಾಯ್ ಬಾಯ್.
ಹಾಯ್ ಬಾಯ್ ಮಾಡ್ತಾನ ನೋಡ.
ಮಾಡ್ತಾನ ಅವ, ಹೆಂಗ್ ಹಿಡ್ಕೊಂಡ್ ನೋಡು. ಹುಷಾರು ಅವ್ರಿವಾ. ಹಾ, ಬಾಯ್.
ಬಾಯ್ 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 ಬಾಯ್.
ಬಾಯ್.
ಬಾಯ್ ಬಾಯ್.
ಚಿಂಟು ಹುಷಾರೇ.
ಒಮ್ಮೆಗೆ ನಾನು ಸೋಮವಾರ ದಿನ ಬೆಳಗ್ಗೆ ನೋಡ್ರಿ, ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಕಾವೇರಿ ಅಂತೂ ಡ್ಯೂಟಿಗೆ ಹೋಗಿದ್ಲು. ನನಗೇನಿತ್ತಂದ್ರೆ ಹಾಫ್ ಕೆಜಿ ಶೇಂಗಾ ಉಂಡೆ ಆರ್ಡ್ರ್ ಇತ್ತು. ಹೇಳಿದ್ದೆ ನಿಮಗೆ ಮೊನ್ನೆನ, ಅಂಟಿನ ಉಂಡೆ ಅಷ್ಟೇ ಮಾಡಿದ್ದೆ, ಶೇಂಗಾ ಉಂಡೆ ಮಾಡಿರಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ ನೋಡಿರಿ. ಶೇಂಗಾ, ಕರಿ ಎಳ್ಳು, ಬಿಳಿ ಎಳ್ಳು. ಕಸ್ಟಮರ್ ರಿಕ್ವೈರ್ಮೆಂಟ್ ಇತ್ತು, ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಎರಡೂ ಹಾಕ್ಬೇಕಂತ ಹೇಳಿ. ಆಮ್ಯಾಗ ಶೇಂಗಾನು ಸ್ವಲ್ಪ ಔಡ ಬೌಡ ಮಾಡಿ ಮಾಡಬೇಕಂತಿತ್ತು, ಇಡೀ ಶೇಂಗಾದ ಬೇಡ ಅಂತವರಿಗೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ಬೆಲ್ಲದ ಪಾಕನೂ ಕೂಡ ಹಾಕಿ ಈಗ ಸ್ವಲ್ಪ ಮಿಕ್ಸ್ ಮಾಡಿ ಬಿಸಿ ಇತ್ತು ಆರಕ್ಕೆ ಬಿಟ್ಟೀನಿ. ಇನ್ನು ಸ್ವಲ್ಪ ತಣ್ಣಗಾತಂದ್ರೆ ಇವನ್ನ ನಾನು ಉಂಡಿನ ಕಟ್ಟಬೇಕು ನೋಡ್ರಿ. ಇದಾದ ನಂತರ ಒಂದು ಹಾಫ್ ಕೆಜಿ ನಿಪ್ಪಟ್ಟದ್ದು ಆರ್ಡ್ರ್ ಐತಿ, ಅದನ್ನು ಕೂಡ ಇವತ್ತನ್ನು ಮುಗಿಸ್ಕೊಂಡ್ಬಿಡ್ಬೇಕಂತ ಮಾಡೇನಿ ಸ್ನೇಹಿತರೆ. ಕಟ್ಟಿದೆ ನೋಡ್ರಿ ಉಂಡಿನ. ತಣ್ಣಗಾದ್ಮೇಲೆ ಸ್ವಲ್ಪ ಕಂದ್ರೆ ಕೈ ಹಿಡಿಯೋಕೆ ಬರುವಷ್ಟಾದಮೇಲೆ ತೊಗೊಂಡು ಉಂಡಿನ ಮಾಡಿದೆ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ವು, ಎಷ್ಟು ಚಂದ ಕಾಣಕತ್ತಿದ್ವಲ್ಲ ಅಷ್ಟು ರುಚಿಯಾಗಿದ್ದು ರೀ. ಮಸ್ತ್ ಅಂದ್ರೆ ಮಸ್ತಾಗಿದ್ದು ಉಂಡೆ, ಶೇಂಗಾ ಉಂಡೆ. ತುಂಬಾ ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶೇಂಗಾ ಬೆಲ್ಲ ಭಾಳ ಉತ್ತಮ. ಇದಾದ ನಂತರ ನಿಪ್ಪಟ್ಟು ಕೂಡ ಹೇಳೋದೇ ಇಲ್ಲ, ಮಾಡಿದೆ ನೋಡ್ರಿ ಅವನು ಕೂಡ. ಬಟ್ ರೆಸಿಪಿ ಎಲ್ಲ ಸಾಕಷ್ಟು ಸರಿ ಶೇರ್ ಮಾಡೀನಿ ಎಲ್ಲನೂ, ಸೊ ಡಿಟೇಲಾಗಿ ತೊಗೊಂಡಿಲ್ಲ, ಬಟ್ ಶಾರ್ಟ್ಸ್ ಒಳಗೂ ಶೇರ್ ಮಾಡೀನಿ. ಡಿಟೇಲಾದ ರೆಸಿಪಿ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಸಿಗ್ತದೆ ಸ್ನೇಹಿತರೆ. Welcome back ಸ್ನೇಹಿತರೆ. ಬಿಸಿಲು ಸಲಾಗಿ ನೋಡ್ರಿ ದುಪ್ಪಟ್ಟ ಹಿಂಗೆ ಹಾಕೊಂಬಂದೆ ನಾನು. ಇಲ್ಲಿ ನಮ್ಮ ತನು ಕರ್ಯಾಕೆ ಬಂದೇನಿ, ಇಲ್ಲೇ ಡ್ರಾಪ್ ಮಾಡಂದ ಅಂತ ಉಷಾ. ಯಾಕಂದ್ರೆ ಪೂಜಾ ಒಬ್ಬಾಕಿದಾಳ್ರಿ ಮನ್ಯಾಗ, ಪೂಜಾನ್ ಕಡೆ ತರುಣ್ ಇದಾನ. ಈಕಿನ ಅಂದ್ರೆ ಸಿಕ್ಕಾಪಟ್ಟಿ ಗದ್ದಲ ಹಾಕ್ತಾರ ಅವ್ರು, ಅದಕ್ಕೆ ಆಕೆಗೆ ಇಲ್ಲೇ ಬಿಡಂದ ಅಂತ ಅದಕ್ಕೆ ಆಕಿನ ಕರ್ಕೊಂಡು ಹೋಗಿ ಬಂದೆ ನೋಡ್ರಿ. ಇಲ್ಲೇ ಬಿಡ್ರಿ, ಇಲ್ಲೇ ಬಿಡ್ರಿ. ಬಾ ಬಂಗಾರ, ಬ್ಯಾಗಪ್ಪ ತೊಗೊಂಡು ಬ್ಯಾಗ್,
ಇಲ್ಲ, ಮಮ್ಮಿ ತಗೊಂಡ್ ಬರ್ತಾರ.
ಟಿಫನ್ ಬ್ಯಾಗ್ ಮಮ್ಮಿ ಅವ್ರ ಮಮ್ಮಿ ತರ್ತಾರಂತ ಹೇಳ್ರಿ. ಹಾಂ ನಡಿಪ, ಹಾಯ್ ಮಾಡಿ ಫ್ರೆಂಡ್ಸಿಗೆ ಮತ್ತೆ
ಪೇಪರ್ ತಗೊಂಡ್ ಬರ್ಬೇಕು.
ಹಾಯ್ ಮಾಡಿ, ಹಾಯ್ ಮಾಡಿ.
ಪೇಪರ್ ಟೀಚರ್ ಪೇಪರ್ ಕೊಡ್ತಾರ, ಅದಕ್ಕೆ ಟ್ಯಾಗ್ ಮಾಡ್ಬೇಕು.
ಹಾಂ
ಟ್ಯಾಂಗ್ ಮತ್ತೆ ABCD, ಆಮೇಲೆ ಚಾಂಡಿಂಗ್ ಲೈನ್.
ಬರ್ಕೊಂಡು ಬರ್ರಿ ಅಂದಾರನ ಮನ್ಯಾಗ. ಹಾಂ ಏ ನಾಳೆ ಸ್ಕೂಲಿಗೆ ಹೋಗುವಾಗ ಒಯ್ಯುದ
ಇವತ್ತು ಬರೀತು.
ತೊಗೊಂಡು ಹೋಗುದನ್ನ ಸ್ಕೂಲಿಗೆ? ಹ್ಞೂ ಬರ್ರಿ ಅಂತ ನಡಿ. ಸಾಯಂಕಾಲ ಹೌದಲ್ಲ? ಹಾಕೊಂಡು ಟಿಫನ್ ಏನು ಒಯ್ದಿದ್ದಿ?
ಉಪ್ಪಿಟ್ಟು.
Welcome back friends. ತನುನ್ ಕರ್ಕೊಂಡು ಬಂದೆ ರೀ. ಕರ್ಕೊಂಬಂದ್ಮೇಲೆ ಆಕೆಗೆ ಡ್ರೆಸ್ ಎಲ್ಲ ನೋಡ್ರಿ ಚೇಂಜ್ ಮಾಡಿಸಿದೆ. ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತೆಗೆದು ಟೀ ಶರ್ಟ್ ಹಾಕಿದೆ. ಆಮೇಲೆ ಏನೈತಿ, ಊಟ ಮಾಡಂದ್ರೆ ಒಳ್ಳಂತ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದ್ಲ. ಒಂದು 10 ಮಿನಿಟ್ಸ್ ಕೊಟ್ಟಿದ್ದೆ, ಮೊಬೈಲ್ ಎಲ್ಲ ನೋಡಿದ್ಲ. ಹೌದಲ್ಲೋ? ಹಾಂ
ಮತ್ತೆ ನಿನ್ ಚೂಡಿ.
ಹಾಂ
ಮತ್ ನಿನ್ ಚೂಡಿ ನೋಡಿದ್ದಲ್ಲ.
ಹಾಂ, ಅದ ರೀ ನೋಡಿದ್ಲ. ಆಮೇಲೆ ನಾನು ಎಡಿಟಿಂಗ್ ಮಾಡತ್ತಿದ್ದೆ, ನನ್ನ ಜೊತೆ ಸ್ವಲ್ಪ ಇದ್ಲ. ಮಲಗಂದ್ರೆ ಮಲಗಲಿಲ್ಲ. ಆಮ್ಯಾಗ ಅವ್ರ ಪಪ್ಪ ಫೋನ್ ಮಾಡಿದ್ರ ಮಾತಾಡಿದ್ಲ. ಹೌದಲ್ಲ ಗುಂಡು? ಮತ್ತೇನು ಮಾಡಿದಿ?
ಚಿಕ್ಕುಟೆ.
ಒಂದು ಚಾಕ್ಲೇಟ್ ಇತ್ತು, ಚಾಕ್ಲೇಟ್ ತಿಂದ್ಲ. ಊಟ ಮಾಡಿದ್ರೆ ಒಲ್ಲೆ ಅಂತ ನೋಡ್ರಿ. ಅನ್ನ ಮೊಸರು ಉಣ್ಣುವ ಅಂದ್ರೆ ಒಳ್ಳಂತ. ನಾನು ನಿಪ್ಪಟ್ಟು ಮಾಡಿದ್ದೆ, ಒಂದು ಹಾಫ್ ಕೆಜಿ ನಿಪ್ಪಟ್ಟು ಆರ್ಡ್ರ್ ಇತ್ತು ನನಗೆ ಇವತ್ತು. ನಿಪ್ಪಟ್ಟು ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನೋಡಿದ್ರಿ. ಸೊ ನಿಪ್ಪಟ್ಟು ತಿಂದ್ಲೆ ಎರಡು, ಮುಗೀತು ಊಟ. ಹಾಂ ಹಾಂ, ಬರೇ ಫ್ರಿಜ್ ಚೆಕ್ ಮಾಡೋದು, ಬರೇ ಫ್ರಿಜ್ ನೋಡೋದು. ಏನು ಬಿಸಿಲು ಐತ್ರಿಪ್ಪ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಬಿಸಿಲು ಮತ್ತು ಸೆಕೆಗೆ ಫ್ಯಾನ್ ಹಾಕೋತೀವಿ. ಫ್ಯಾನ್ ಹಾಕ್ಕೊಂಡ್ರೆ ತಲೆ ಎಲ್ಲ ನೋವು ಬರ್ತೈತಿ, ಹಾಕೋಲಿಲ್ಲ ಅಂದ್ರೆ ಸೆಕೆ ಆಗ್ತೈತಿ. ಈ ಬೇಸಿಗೆ ಕಳೆಯೋದಂದ್ರೆ ತುಂಬಾನ ತ್ರಾಸ್ರಿಪ್ಪ. ಚಳಿಗಾಲ ಬಂದೆ, ಚಳಿಗಾಲ ತಡ್ಕೋಬೋದು, ಮಳೆಗಾಲ ತಡ್ಕೋಬೋದು, ಈ ಬೇಸಿಗೆ ಕಾಲ ತಡ್ಕೊಳಕ್ ಆಗೋದಿಲ್ಲ. ಬ್ಯಾಸ್ಗಿನ ಏನು ಕೆಲಸ ಮಾಡೋಕ್ಕೂ ಆಗಂಗಿಲ್ಲ, ಆಮೇಲೆ ಏನು ರೆಸ್ಟ್ ಮಾಡೋಕ್ಕೂ ಆಗಂಗಿಲ್ಲ. ಹಾಸಿಗೆ ಬೇಜಾರು, ಫ್ಯಾನ್ ಬೇಜಾರು, ಬರೇ ನೀರು ಕುಡಿದ್ ನೋಡ್ರಿ. ಈಗ ಫ್ರಿಜ್ ಮುಂದೆ ಹೋಗಿ ನಿಂತಾಳ, ಒದ್ರಾಕತ್ತಾಳ. ಏನ್ ಬೇಕೋ ಗೊತ್ತಿಲ್ಲ, ಮೇ ಬಿ ಜ್ಯೂಸ್ ಅನ್ಬೋದ್ರಿ, ನೋಡಂತಾಳ್ರಿ. ಏನ್ವಾ?
ನಂಗೆ ಜ್ಯೂಸ್.
ಹಾ,
ಜ್ಯೂಸ್.
ನೀವು ಊಟ ಮಾಡಂಗಿಲ್ಲ, ಬರೀ ಜ್ಯೂಸ್ ಕುಡಿಯಕೇನ? ಹಾ ಗುಂಡು,
ಹಂಗಿರಕ್ಕೆ.
ಜ್ಯೂಸ್ ಮಾಡ್ಕೊಡ್ತೇನೆ ರೀ. ಯಾವ ಜ್ಯೂಸ್ ಬೇಕು? ಅಲ್ಲಿಟ್ಟು ನೋಡ್ರಿ. ಶೇಂಗಾ ಉಂಡೆ ಮಾಡಿದ್ದೆ, ಅದನ್ನು ಶೇರ್ ಮಾಡಿದೆ. ಆಮ್ಯಾಗ ನಿಪ್ಪಟ್ಟು ಮಾಡಿದೆ, ಅದನ್ನು ಶೇರ್ ಮಾಡಿದೆ. ಅಲ್ಲೇ ಇಟ್ಟೀನಿ. ಅವು ಆರು ಮಟ ಅಲ್ಲೇ ಇಟ್ಟಿರ್ತೀನಿ ರೀ ನಾನು. ಈಗೇನೈತಿ ಪ್ಯಾಕ್ ಮಾಡಬೇಕು.
Good morning.
ಮತ್ತು ಇವತ್ತು ನೋಡ್ರಿ, ಯಾಕೋ ಮನ್ಸಿಗೆನ ಒಂಟ ಸಮಾಧಾನ ಇಲ್ಲ, ಏನೋ ಒಂಥರ ಬೇಜಾರಾಗೈತಿ. ಆದಷ್ಟು ಮಾಡಿ ಇನ್ನೇನು ಇವ್ನು ಬೆಳಗಾಕತ್ತಿದ್ದೆ, ನೋಡ್ತಾ ಇದ್ದಾರೆ. ಸಿಂಕ್ನಾಗಿನ ತೆಗೆದು ಹೊರಗಿಟ್ಟೆ. ನಮ್ಮ ತರುಣ್ ಕರ್ಕೊಂಬರ್ಬೇಕಂತೇಳಿ ಕಾಲ್ ಮಾಡಿದ್ಲು ಉಷಾ. ಆಕಿನ ಕರ್ಕೊಂಡು ಬಂದೆ. ಆಕಿನ ಕರ್ಕೊಂಬಂದ್ರೆ ಮುಗೀತು, ಆಕಿ ಜೊತೆನ ಟೈಮ್ ಸ್ಪೆಂಡ್ ಮಾಡೋದು ಇದಾಗೈತೆ ನೋಡ್ರಿ. ಇವತ್ತು ನಿಜವಾಗ್ಲೂ ಬೇಜಾರು ಭಾಳ ಆಗೈತೆ ರೀ. ಯಾಕೋ ಏನೋ ಗೊತ್ತಿಲ್ಲ, ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ಒಟ್ಟು, ಗೊತ್ತಿಲ್ಲ ಯಾಕಂತ ಹೇಳಿ.
ಬೀಳುತ್ತೆ.
ಯಾವುದು ಸರಿ ಇಲ್ಲ ಅನ್ಸಾಕತೈತಿ, ಗೊತ್ತಿಲ್ಲ, ಏನೋ ಒಂಥರ ಒಟ್ಟು. ಆಮೇಲೆ ಏನೈತಿ, ಸ್ವಲ್ಪ ಅಕ್ಕಿ ನೆನೆ ಹಾಕಿದೆ, ನಾಳೆಗೆ ಏನಾದರೂ ಮಾಡಿದ್ರೆ ಆಯ್ತು ಅಂತ ಹೇಳಿ. ಆ್ಯಕ್ಚುಲಿ ಇಡ್ಲಿಗೆ ಹಾಕ್ಬೇಕು ಅನ್ಕೊಂಡೆ, ಮತ್ತು ಇಡ್ಲಿಗೆ ಹಾಕಲಿಲ್ಲ ನೋಡ್ರಿ, ಏನಾದರೂ ಮಾಡಿದ್ರಾತಂತ ಹೇಳಿ. ಟಿಫನಿಗೆ ದಿನ ಮುಂಜಾನೆ ಅವಲಕ್ಕಿ ಉಪ್ಪಿಟ್ಟು ಬೇಜಾರು, ಅದಕ್ಕೋಸ್ಕರ ನೆನೆ ಹಾಕೇನಿ, ಏನಾದರೂ ಮಾಡಿದ್ರಾಯ್ತು. ಇಲ್ಲಿಕ್ಕಿ ಫ್ರಿಜ್ ಮುಂದೆ ನಿಂತಾಳ. ಏನು ಬೇಕು?
ಜ್ಯೂಸ್.
ಜ್ಯೂಸ್ ಸೋಗ್ ನೋಡ್ರಿ ಆಕಿ.
ನೀನೇ ಹೇಳಿ, ನಾನೇ ಹೇಳ್ತೆ.
ಹೌದವ್ವ, ನೀನು ನಾನೇ ಹೇಳಿದ್ದೆ, ನೀ ಹೇಳ್ತಿದ್ದಿಲ್ಲ ನಾ ಹೇಳಕ್ರೆ? ಹಾಂ, ನಾ ಹೇಳಿದ್ದು ವಾಪಸ್ ತಗೋತೇನೆ ಬಿಡು ಹಂಗಾರ. ಏ ಬ್ಯಾಡ ಬಿಡ.
ನಾ ತಿಂದೆ.
ಏನು ಚಾಕ್ಲೇಟ್ ತಿಂದಿ ಬಿಡೆ, ಈಗ ಜ್ಯೂಸ್ ಬೇಡ ಬಿಡ.
ಚಾಕ್ಲೇಟ್. ಬೇಕಾ?
ಆಕಿಗೆ ಜ್ಯೂಸ್ ಮಾಡ್ಕೊಡ್ತೇನೆ ರೀ. ನಾನು ಆ್ಯಕ್ಚುಲಿ ತಡಿ ತೋರಿಸಿಲ್ಲ, ಫ್ರೆಂಡ್ಸಿಗೆ ತೋರಿಸಿಲ್ಲ ನಾನು. ತಡಿ ತಡಿ ಸುಮ್ಮಿರು. ನಾನು ಒಂದು ಆರೆಂಜ್ ಫ್ಲೇವರ್, ಒಂದು ಮ್ಯಾಂಗೋ ಫ್ಲೇವರ್ ಸಿರಪ್ ತಂದೇನಿ ರೀ. ಇದು ಲಯನ್ ಕಂಪ್ನಿ ನೋಡ್ರಿ, ಇಲ್ಲಿ ಐತಿ, ಚೆನ್ನಾಗೈತಿ ಎರಡು.
ಹೆಂಗಿದ್ವಿ?
ಇದ್ರ ಜೊತೆ ಏನ ತಡಿ, ಇದು ಒಂದು ಬಾಟ್ಲಿಗೆ ಒಂದು ಗ್ಲಾಸ್ ಫ್ರೀ ತೊಂಬಲ್ಲಿ.
ನಂಗಿದ್ವಿ.
ಸೊ ಇದು ನೋಡ್ರಿ, ಈ ಥರದ್ದು ಒಂದು ನೋಡ್ರಿ ಲಯನ್, ಇದು ಫ್ರೀ ಕೊಟ್ಟಾರ, ಒಂದಕ್ಕೆ ಒಂದು ಫ್ರೀ ಕೊಟ್ಟಾರ. ಸೊ ಎರಡು ತಂದೇನಲ್ಲ, ಸೊ ಎರಡು ಗ್ಲಾಸ್, ಇದು ಒಂದು ಅಲ್ಲಿ ಮೇಲೆ ಐತಿ ನೋಡ್ರಿ, ಅಲ್ಲೈತಿ.
ಮಮ್ಮಿ.
ಸೊ ಒಂದು ಮ್ಯಾಂಗೋ ಫ್ಲೇವರ್, ಒಂದು ಆರೆಂಜ್ ಫ್ಲೇವರ್, ಚೆನ್ನಾಗೈತ್ರಿ, ಮಸ್ತ್ ಐತಿ.
ನಂಗಿದ್ವಿ ನಂಗಿದ್ವಿ.
ಸೊ ಈಗ ಗಟ್ಟಿ ಹಿಡ್ಕೊ, ಈಗ ಆಕಿಗೆ ಮ್ಯಾಂಗೋ ಅಂತ ಮಾಡಿಕೊಡ್ತೀನಿ ರೀ. ಮತ್ತು ಭಾಳ ಸಿಂಪಲ್ ಸ್ನೇಹಿತರೆ, ಇದು ಭಾಳ ಅಂದ್ರೆ ಭಾಳ ಸಿಂಪಲ್, ಏನಿಲ್ಲ. ಇದು ಸಿರಪ್ ಹಾಕೋದು, ಕೋಲ್ಡ್ ನೀರು ಮಿಕ್ಸ್ ಮಾಡಿಬಿಟ್ರೆ ಜ್ಯೂಸ್ ರೆಡಿ ಆಗ್ತೈತಿ. ಸೊ ನಮ್ಮ ತನು ಪುಟಾಣಿಗೆ ಮಾಡಿ ಕೊಡೋಣಂತ. ಆ ಗ್ಲಾಸ್ ಕಾಣ್ತಿರ್ಬೇಕು. ಇಷ್ಟ ಇಟ್ಕೊಂಡು ನೋಡ್ರಿ, ಐಸ್ ಕ್ಯೂಬ್ಸ್. ಇನ್ನು ಕೈ ಸಿಗುದಿಲ್ರಿ, ಈಕಿ ಓಡ್ತಾಳೆ ಇನ್ನು. ಆತಲ್ಲ ಮಾಡೋದು. ಐಸ್ ಕ್ಯೂಬು ಹಾಕಿದೆ, ಕುಡಿದು ಹೇಳಿ ಹೆಂಗಾಗೈತಿ. ಒಂದ ಸ್ಪೂನ್ ಕುಡಿದು ಹೇಳು. ಅಲ್ಲಿ ಉಂಡಿ ನೋಡ್ರಿ, ಉಂಡಿ ತಿಂದಿಟ್ಟಾಳ ಅರ್ಧ. ಹಾಂ, ಸೂಪರ್. ಓಕೆ, ಕುಡಿ.
ನಾನು ಒಳಗೆ ಕುಂತ್ಕೊಂಡಿದ್ದೆ ನೋಡ.
ಬಿಸಿಲೈತಿ ಬಾ ಅಲ್ಲೇ, ಇಲ್ಲೇ ಕುಂದ್ರ.
ಒಳಗಂದ್ರ ಒಳಗೆ.
ಹೊರಗೆ ಸಿಕ್ಕಾಪಟ್ಟೆ ಬಿಸಿಲೈತಿ ನೋಡ್ರಿ. ಇನ್ನೂ ಎಷ್ಟೈತಿ ಬಿಸಿಲು. ಟೈಮ್ 5:30 ಆಗಕ್ಕೆ ಬಂತ. ಬಿಸಿಲಂತೂ 6:30 ಆದ್ರೂ ಹೋಗೋದಿಲ್ಲ ಬಿಡ್ರಿ ಬಿಸಿಲು, ಅಷ್ಟು ಬಿಸಿಲೈತಿ. ಚಲಗಿಲಿಯಾ? ಸ್ಪೂನ್ಲೆ ಕುಡಿಬೇಡ, ಗ್ಲಾಸ್ಲೇನು ಕುಡಿ. ಅದು ಗಾವ್ ಹಂಗುದಿಲ್ಲ, ಸ್ಪೂನ್ ಗ್ಲಾಸ್ಲೆ ಕುಡಿ. ನೋಡ್ರಿ ಸುಬ್ಬಕ್ಕ ಬರೀ ಇಂಥದ್ದು ಬಿಡ್ತಾಳೆ ಈಕಿ. ಚಾಕ್ಲೇಟು, ಜ್ಯೂಸು, ಐಸ್ ಕ್ರೀಮು ಇದ್ರಾಗ ಇರ್ತಾವ ನೋಡ್ರಿ ಬರೀ. ಮಜ್ಜಿಗೆ, ಎಳ್ನೀರು ಮತ್ತು ರಾಗಿ ಅಂಬ್ಲಿ ಆಕಿಗೆ ಮೋಸ್ಟ್ ಫೇವ್ರೇಟ್ ಎಲ್ಲ ಇವು. ಹೌದಲ್ಲ? ಅಂಬ್ಲಿ ಇಷ್ಟ ಇಲ್ಲ ನಿನಗೆ? ಈಗ ಜ್ಯೂಸು ಅಂಬ್ಲಿ ಇದ್ರೆ ಅಂಬ್ಲಿ ಇಷ್ಟ ರೀ ಈಕಿಗೆ ಜ್ಯೂಸ್ಗಿಂತ. ಹೊಲಗುಂಡು ನಾಳೆ ಮಾಡಲಿ ಅಂಬ್ಲಿ? ಮಾಡ್ತೀನಿ.
ಹೆಂಗ್ ಮಾಡುದು ಅದನ್ನ?
ನಾ ಮಾಡ್ತೀನಿ ನಾಳೆ.
ಹೆಂಗ?
ಮಸ್ತಾಗಿ ಮಾಡ್ತೀನಿ, ಕುಡಿಯೋಣಂತಿಬ್ರು. ಅಂಬ್ಲಿ ಭಾಳ ಇಷ್ಟ ರೀ ನಮ್ಮ ತನುಗೆ. ನಮ್ಮ ತಾಯಿಯವ್ರು ರೂಢಿ ಮಾಡಿಬಿಟ್ಟಾರ ಆಕಿಗೆ. ಅವ್ರ ಮನೆಯೊಳಗೆ ಜಾಸ್ತಿ ಮಾಡ್ತಾರೆ ಅವ್ರ ಮನ್ಯಾಗ. ನಮ್ಮ ತನು ಭಾಳ ಇಷ್ಟಪಟ್ಟು ಕುಡಿತಾಳೆ ಅದನ್ನು. ರಾಗಿ ಅಂಬ್ಲಿ ಆಗಿರ್ಬೋದು, ಜೋಳದ ಅಂಬ್ಲಿ ಆಗಿರ್ಬೋದು. ಹೊಲಗುಂಡು <laughs> ಆಕಿ ಫೇವ್ರೇಟ್.
ಬಳಿ ಬಳಿ ಬಳಿ.
Welcome back friends. ಬಂದೆ ತಡಿ. Welcome back friends. ನೋಡ್ರಿಪ್ಪ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಅಡುಗೆ ಮನೆ. ಈಗ ಸ್ವಲ್ಪ ಸಮಾಧಾನ ಆತೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದಕ್ಕೆ. ನೋಡ್ತಾ ಇದ್ದೀರಿ, ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಏನ್ವಾ ನಮ್ಮ ತನು ಆಟ ಆಡಕತ್ತಾಳ್ರಿ. ಇದಕ್ಕಿದ ಮಿಕ್ಸಿ ಜಾರ್ ಸೊ ಡಕ್ಕನ್ ಓಪನ್ ಮಾಡ್ಕೊಡ್ಬೇಕಂತ. ಏನು ಮಾಡ್ತಿದ್ರಾಗ?
ಏನು ಮಾಡ್ತೀನಿ?
ಓರಿ. ಸೊ ಎಲ್ಲ ಕ್ಲೀನ್ ಮಾಡಿದೆ. ಆದ್ರೆ ಕಸ ಹೊಡಿಲಿಲ್ಲ ರೀ, ಕಸ ಹೊಡಿಲಿಲ್ಲ, ಡೈರೆಕ್ಟ್ ಕಲ್ಲು ಒರೆಸ್ಕೊಂಡ್ಬಿಟ್ಟೆ. ಯಾಕಂದ್ರೆ ದೊಡ್ಡ ಕಸದಕ್ಕಿಂತನೂ ಏನಿತ್ತಂದ್ರೆ ಭಾಳ ಧೂಳಿತ್ತು ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಧೂಳಿತ್ತು, ಕಾಲಿಗೆಲ್ಲ ಹತ್ತಕತ್ತಿತ್ತು. ಅದಕ್ಕೆ ನಾನು ಪರ್ಸಿ ಒರೆಸ್ಕೊಂಡ್ಬಿಟ್ಟೆ ನೋಡ್ರಿ. ಫ್ಲೋರ್ ಒರೆಸಿದೆ, ಕಸ ಹೊಡಿಲಿಲ್ಲ, ಒರೆಸಿದೆ. ಅದಕ್ಕೆ ಒಟ್ಟು ಕಾಲು ಇಡಕ್ಕೆ ಆಗ್ತಿದ್ದಿಲ್ಲ, ಅಷ್ಟೊಂದು ಧೂಳು ಧೂಳಾಗಿತ್ತು. ಅದಕ್ಕೋಸ್ಕರ ಕಲ್ಲ ಒರೆಸ್ಬಿಟ್ಟೆ. ಕ್ಲೀನ್ ಆತು ಈಗ, ನೋಡ್ತಾ ಇರ್ಬೋದು. ಎಲ್ಲ ಒರೆಸಿ ಬಾಗಿಲಿಗೂ ಎಲ್ಲ ನೀರು ಹಾಕಿದೆ. ಅದು ಒರೆಸಿದ ಕೋಲಲ್ಲಿ ಇಟ್ಟೀನಿ.
ನೋಡಿ.
ಈಕಿ ಇಲ್ಲಿ ಆಟ ಆಡಕತ್ತ.
ಮಿಕ್ಕಿದ.
ಮಿಕ್ಸಿ ಜಾರ.
ಅದು ಹಂಗ ಬಿಟ್ಟಾರ.
ಹಂಗಿಟ್ಟಿಲ್ಲ ಮೇಲೆ, ನಾನು ಮ್ಯಾಲೆ ಇಟ್ಟೇನಿ.
ಹ್ಞೂನವ್ವ, ಎಲ್ಲ ನಮ್ಮಂಗ ಮಾಡಿ ಕೆಂಪವ್ವ ಆಟ ಆಡಕತ್ತಾಳ್ರಿ ಈಕಿ. ಪೂಜಾ ಒಬ್ಬಕ್ಕೆ ಇದ್ಲಂತ ಹೇಳ್ದೆ, ಯಾಕಂತ ಹೇಳಲಿಲ್ಲ. ಸೂರ್ಯ ನೋಡಿ ಎಷ್ಟು ಚಂದ ಸನ್ಸೆಟ್ ನೋಡ್ರಿ, ಸನ್ಸೆಟ್ ಟೈಮ್ ಎಷ್ಟು ಚಂದ ಸೂರ್ಯ ಮುಳುಗ್ತಾನೀಗ, ಎಷ್ಟು ಚಂದ ಕಾಣಕತ್ತೈತೆ ಆ ಕಡೆ ನೋಡ್ತಾ ಇರ್ಬೋದು. ಯಾಕೋ ಮನ್ಸಿಗೆ ನಾ ಒಂಥರ ಬೇಜಾರ್ದಂಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಬೆಳಗ್ಗೆಯಿಂದನ ಹಾಸ್ಪಿಟಲ್ನ ಕೇಳ್ಬಿಟ್ಟೇನಿ ಇವತ್ತು ನಾನು. ಏನಪ್ಪ ಅಂತಂದ್ರೆ ಅಪ್ಪಗೂ ರಾತ್ರಿ ಎಲ್ಲ ಸ್ವಲ್ಪ ಮಲಗೇ ಇಲ್ಲ ಅಂತ್ರಿ ಅವ್ರು. ಭಾಳ ಅಂದ್ರೆ ಭಾಳ ಎದ್ದೆದ್ದ ಕುಂದ್ರೋದು, ಏನೇನಾರು ಅನ್ನೋದು ಹಿಂಗೆ ಮಾಡಕತ್ತಿದ್ರಂತ. ಏನು ಶುಗರ್ ಲೋ ಆಗಿತ್ತೋ ಗೊತ್ತಿಲ್ಲ, ಏನು ಬೀಡಿ ಬಿಟ್ಟಿದ್ರೆ 2 ದಿವ್ಸ ಬೀಡಿ ಸೇದಿದ್ದಿಲ್ಲ ಅದಕ್ಕೈತೋ ಗೊತ್ತಿಲ್ಲ. ಬೆಳತನ ಮಲಗೇ ಇಲ್ಲ ಅಂತ. ಅದಕ್ಕೋಸ್ಕರ ಬೆಳಗ್ಗೆ ಅವ್ರಿಗೆ ಕೂಡ ಸಿವಿಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು ತಮ್ಮ ಮತ್ತು ಅವ್ವ ಚೆಕಪ್ಪಿಗೆ. ಆಮೇಲೆ ನಮ್ಮ ಚಿನ್ನೂ ಸ್ವಲ್ಪ ಬೆನ್ನು ಭಾಳ ನೋವು ಅನ್ನಕತ್ತಿದ್ಲಂತ, ಆಕಿಗೂ ತಂಗಿ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗಿದ್ಲ. ಸೊ ಹಿಂಗೆ ಬೆಳಗ್ಗೆಯಿಂದ ಹಿಂಗಾಗಿ ಮೂಡ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟಿತ್ತು. ಅಪ್ಪಾಜಿಗೆ ಅಲ್ಲೇ ಚೆಕ್ ಮಾಡಿದ್ರೆ ಭಾಳನ ವೀಕ್ನೆಸ್ ಆಗೈತಿ, ಭಾಳ ವೀಕ್ ಅದಾರ, 1-2 ದಿವ್ಸ ಅಡ್ಮಿಟ್ ಮಾಡಿಬಿಟ್ರಿ ಅಂತ ಅಡ್ಮಿಟ್ ಮಾಡ್ಕೊಂಡಾರಂತ. ಸೊ ಅಡ್ಮಿಟ್ ಮಾಡ್ಯಾರ ಅಪ್ಪಾಗ ಹಾಸ್ಪಿಟ್ಲ್ನಾಗ. ಹಿಂಗಾಗಿ ಮನ್ಯಾಗ ಬರೀ ಪೂಜಾ ಒಬ್ಬಾಕೆ ಇದ್ಲು. ಪೂಜಾನ್ ಕಡೆ ತರುಣ್ ಬಿಟ್ಟು ಹೋಗಿದ್ರು. ಇವರಿಬ್ರು ಸೇರಿದ್ರಂದ್ರೆ ಭಾಳ ಅಂದ್ರೆ ಭಾಳ ಕಾಡ್ತಾರಂತಲೂ ಹೇಳ್ಬೋದು. ಹಿಂಗಾಗಿ ಈಕಿನ ಇಲ್ಲೇ ಕರ್ಕೊಂಡು ಬಂದೆ ನಾನು. ಇಲ್ರಿ ನಾನು ಆಟೋದವ್ರಿಗೆ ಹೇಳೀನಿ, ಈಕಿದ್ ಹೆಂಗಂದ್ರೆ ಹೋಗುವಾಗ ವ್ಯಾನ್ನಾಗ ಹೋಗ್ತಾಳ್ರಿ, ಬರುವಾಗ ಆಟೋದಾಗ ಬರ್ತಾಳ. ಆಟೋದವ್ರಿಗೆ ಹೇಳೀನಿ ಅಲ್ಲೇ ಇಳ್ಸಾಕ್ರಿ ಚಿಕ್ಕಮ್ಮರ, ಒಂದು ಸ್ವಲ್ಪ ಹೋಗಿ ಕರ್ಕೊಂಬರ್ರಿ ಅಂತ ಫೋನ್ ಮಾಡಿದ್ಲು ಉಷಾ ನನಗೆ. ಆಯ್ತು ತಗೋರ್ವ ಅಂತ ಹೋಗಿದ್ದೆ. ಮತ್ತು ನಾ ಹೋಗಿ ನಿಲ್ಲುಕ ನೋಡಿದ್ರೆ ಆಟೋನು ಬಂತು, ಕರ್ಕೊಂಡು ಬಂದೆ. ಸೊ ಹಿಂಗಾಗಿ ಮನ್ಸು ಒಂಥರ ಭಾರದಂಗಾಗೈತಿ, ಏನು ಸಮಾಧಾನ ಅನ್ಸೋಲ್ತಿ, ಯಾಕೇನೋ ಗೊತ್ತಿಲ್ಲ. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಿಲ್ಲ. ಅದ್ರಾಗ ಬೆಳಗ್ಗೆ ಸಿಕ್ಕಾಪಟ್ಟೆ ಕೆಲಸನೂ ಇದ್ದು ಬಿಟ್ರಿ. ಬೆಳಗ್ಗೆದು ರೊಟೀನ್ ಆಗಿರ್ಬೋದು, ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಕೆಜಿ ಶೇಂಗಾ ಉಂಡೆ, ಒಂದು ಅರ್ಧ ಕೆಜಿ ನಿಪ್ಪಟ್ಟು, ಅದನ್ನು ಎಲ್ಲ ಮಾಡಿಕೊಂಡೆ. ಅದನ್ನೂ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದೆ. ಬೆಳಗ್ಗೆ ಲಘುನ ಮಾಡಿಕೊಂಡೆ, ಮತ್ತು ಮಧ್ಯಾಹ್ನ ಬಿಸಿಲಾದ್ರೆ ಆಗಂಗಿಲ್ಲ ಅಂತ ಹೇಳಿ 11:30 ಅಂದ್ರೆ 2 ಆಗಿದ್ವು ರೆಸಿಪಿ ನಾನು, ಅಂದ್ರೆ ಆರ್ಡ್ರದ್ದು 2 ಆಗಿದ್ವು. ಆಮೇಲೆ ಹಿಂಗೆ ರೀ, ಏನು ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಆರಾಮಿದ್ರೆ ನಾ ಖುಷಿ ಇರ್ತೇನೆ ಅಷ್ಟೇ. ಎಲ್ಲರೂ ಖುಷಿ ಇದ್ರೆ ನಾ ಖುಷಿ ಇರ್ತೀನಿ, ನನಗೆ ಸಮಾಧಾನ ಇರ್ತೈತಿ. ಯಾರಿಗೇನಾರ ಆಗೈತೆ ಅಂದ್ರೆ ತಡ್ಕೊಳಕ್ಕೆ ಆಗಂಗಿಲ್ಲ. ನಂದಿನ ತಡ್ಕೊಳ್ತೀನಿ, ಬೇರೆದವ್ರಿಗೆ ಏನಾರ ಆಗೈತೆ ಅಂದ್ರೆ ತಡ್ಕೊಳಕ್ಕೆ ಆಗಂಗಿಲ್ಲ, ಅದ ಬೇಜಾರು. ಮತ್ತೆ ಸಿಗ್ತೀನಂತ. ಆತ್ ನೋಡಿ ಚಾ ನಿಮ್ದು ಇನ್ಮೇಲೆನ.
ಕಡೆಗೆ ಊಟ ಮಾಡಿಲ್ಲ ತನು. ಈಗ ಹಾಲು ಕೊಟ್ಟೇನ್ರಿ, ಒಂದು ಕಪ್ ಹಾಲು ಕೊಟ್ಟೇನಿ. ಬಿಸ್ಕಿಟ್ ಬೇಕಂದ್ಲ, ಬ್ರೆಡ್ ಬೇಡ ಅಂತ ಬಿಸ್ಕಿಟ್ ಕೊಟ್ಟೀನಿ.
ಪಕ್ಷಿ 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 ಕಟ್ಟಿಕೊಂಡು ಪಕ್ಷಿ ಏಕ ಏಕ ಕಿಕ ಇಟ್ಪಾಟಮಾಸ್ ವೇರ ವೆರಿ ಅಸ್ ಕೋರ ವೆರಿ ಚಟ್ಟಿ ಅಟ್ಟಿಕೊ ಪರಾಟ ತಾರ ಪಟ್ಟಿ ಕುಟ್ಟ.
ಇಂಗ್ಲೀಷ್ ರೈಮ್ಸ್ ಹೇಳಾಕತ್ತಾಳ್ರಿ ಈಕಿ.
But factory order
ಆ ಗೊಂಬೆ ಹೆಂಗೆ ಹೋಗದಿ ನೋಡೋದು ಪಾಪ.
at us eat pot a very little hotel.
ಅಲ್ಲ, ಆ ಗೊಂಬೆ ಹೆಂಗೆ ಹೋಗದಿ ನೋಡೋದನ್ನ. ಹಾಲು ಕುಡಿದು ಬಿಸ್ಕೆಟ್ ತಿಂದು ಮತ್ತೊಂದು ಸ್ವಲ್ಪ ಆಟ ಆಡಿ ಈಗ ನೋಡ್ರಿ ಡ್ರಾಯಿಂಗ್ ಬಿಡ್ಸಾಕತ್ತಾಳು. ನಾಳೆ ಅಂದ್ರೆ ರೆಡಿನ ಮಾಡ್ಕೊಂಡು ಬರ್ರಿ ಅಂತ ಹೇಳ್ಯಾರ ಅಂತ ಹೇಳಿದ್ಲು. ಸೊ ನನ್ನ ಹತ್ರ ಒಂದು ಪೇಪರ್ ಇತ್ತು ಮತ್ತು ಕ್ರೇಯಾನ್ಸ್ ಇತ್ತು ಮನೆಯೊಳಗೆ, ಅವನ್ನ ಕೊಟ್ಟು ಕುಂದ್ರಿಸೀನಿ. ಕೆಲವೊಂದಿಷ್ಟು ಆಲ್ಫಾಬೆಟ್ ಬಿಡಿಸಿ ಅದಕ್ಕೆಲ್ಲ ಕಲರಿಂಗ್ ಮಾಡೋದಂತ ನಾನು ಕೇಳಿದೆ, ಕಂಟಿನ್ಯೂ ಇಲ್ಲಲ್ಲ ಅಂತ. ಇಲ್ಲ ಹಂಗೆ ಬರೆಯೋದು ಅಂತಂದ್ಲ. ಆಮೇಲೆ ಏನೈತಿ, ಸ್ಟ್ಯಾಂಡಿಂಗ್ ಲೈನು, ಸ್ಲೀಪಿಂಗ್ ಲೈನು ಈ ಥರ ಎಲ್ಲ ಹೇಳ್ಕೊಟ್ಟಿರ್ತಾರೆ ರೀ ಅವರಿಗೆ, ಅವನ್ನೆಲ್ಲ ಬರೆಯೋದು ಬರ್ಕೊಂಡು ಬರಾಕೆ ಹೇಳ್ಯಾರ ಅಂತ ಹೇಳಿದ್ಲು. ಸೊ ನಿಜವಾಗ್ಲೂ ಕ್ಯೂಟ್ ಇದ್ದಾಳೆ ಮತ್ತು ಕ್ಲೆವರ್ ಇದ್ದಾಳೆ ರೀ ಸ್ಕೂಲ್ನಾಗ. ಆಕೆಗೆಲ್ಲ ಇಷ್ಟ ಇದೆಲ್ಲ. ಮತ್ತು ನಾನು ಕೂಡ ಕೆಲವೊಂದಿಷ್ಟು ಇಟ್ಟ ಬಿಟ್ಟಿರ್ತೀನಿ, ಪೆನ್ಸು, ಪೆನ್ಸಿಲ್ಸು, ಈ ಥರ ಕಲರ್ಸು, ಸ್ಕೆಚ್ ಪೆನ್ಸ್ ಆಗಿರ್ಬೋದು, ಕ್ರೇಯಾನ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು. ನನ್ನ ಮಕ್ಕಳು ಯಾವಾಗ ಕೇಳ್ತಾರೆ ಹೇಳಕ್ಕೆ ಬರೋಂಗಿಲ್ಲ. ಹಾಗೆ ತನು ಪುಟಾಣಿನೂ ಅಷ್ಟೇ ಇಟ್ಕೊಂಡು ಬಿಟ್ಟಿರ್ತೀನಿ ತಂದು ಆಕೆ ಕೊಟ್ಟೆ, ಅದನ್ನು ಮಾಡ್ತಾಯಿದ್ಲು. ಅದನ್ನೆಲ್ಲ ಮಾಡಿ ಆದಮೇಲೆ ನಾನು ಮನೆಗೆ ಹೋಗ್ತೀನಿ ಅಂತಂದ್ಲು. ಮತ್ತು ಆಮೇಲೆ ಮಂಜುಳಾ ಅವರು ನಮ್ಮ ಅವ್ರ ತಾಯಿಯವ್ರ ಮನೆ ಕಡೆ ಹೊಂಟಿದ್ರು. ಅವ್ರ ಮನೆ ಎದುರಿಗಿನ ಅವ್ರ ತಾಯಿಯವ್ರ ಮನೆ ಬರ್ತೈತ್ರಿ. ಹೀಗಾಗಿ ಅಲ್ಲೇ ಬಿಡ್ತೀನಿ ತಗೋ ನಾನಂತ ತನುನವರ ಕರ್ಕೊಂಡು ಹೋದ್ರು ನೋಡ್ರಿ. ಬಿಟ್ಟು ನಾನು ಬರ್ತೀನಿ ತಗೋ ಅಂತ ಹೇಳಿ. ಸೊ ನಮ್ಮ ತನು ಪುಟಾಣಿ ಮನೆಗೆ ಹೊಂಟ್ಲೀಗ. ಸ್ಕೂಲ್ ಯೂನಿಫಾರ್ಮ್ ಬ್ಯಾಗ್ನಾಗ ಇಟ್ಟೀನಿ, ಮತ್ತು ಶೂಸ್ ಹಾಕೊಂಡಾಳ, ID ಕೊಳ್ಳಾಗ ಹಾಕೊಂಡಾಳ, ಎಲ್ಲ ತೊಗೊಂಡು ಹೊಂಟ್ಲ. ನೆನಪ್ಲೆ ಎಲ್ಲ ಒಯ್ತಾಳ್ರಿ, ಹಾಗೆಲ್ಲ ಏನಿಲ್ಲ. ಸೊ ಇದಾದ ನಂತರ ನಾನು ಅಡುಗೆ ಮಾಡ್ತೀನಿ, ಮತ್ತೊಂದು ರೆಸಿಪಿನೂ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ಬ್ಲಾಗ್ ನಿಮ್ಗೆ ಶೇರ್ ಮಾಡ್ತೀನಿ, ತಪ್ಪದೆ ನೋಡಿರಿ.